ಇನ್ 5 ನಿಮಿಷದಲ್ಲಿ ಏನಾಗುತ್ತೆ ಅಂತ ನೆನ್ಸ್ಕೊಂಡ್ರೆ ನಂಗೆ ತುಂಬಾ ಸಂತೋಷ ಆಗ್ತಿದೆ ರೀ.
ಅರ್ಜೆಂಟ್ ನೋಡು, ಇನ್ 5 ನಿಮಿಷಕ್ಕೆ ಏನೂ ಆಗಲ್ಲ, ಅದಕ್ಕೆಲ್ಲ ತಿಂಗಳಗಟ್ಟಲೆ ಕಾಯ್ಬೇಕು.
ಅದಲ್ಲ ರೀ ನಾನು ಹೇಳಿದ್ದು, ನಮ್ ತಂದೆನ್ ಕೊಲೆ ಮಾಡಿದ್ದು ಕೃಷ್ಣ ತಾನೇ?
ಹೌದು, ಆ ಬಡ್ಡಿ ಮಗನೇ ಕೊಲೆ ಮಾಡಿರೋದು.
ಅವನು ಇಲ್ಲೇ ಇದ್ದಾನೆ, ಬಂದ್ ಹಿಡ್ಕೊಂಡೋಗಿ ಅಂತ ಪೊಲೀಸ್ನವ್ರಿಗೆ ಫೋನ್ ಮಾಡಿದೀನಿ.
ಬಹಳ ಒಳ್ಳೆ ಕೆಲಸ ಮಾಡ. ಏನಂದೆ? ಪೊಲೀಸರಿಗೆ ಫೋನ್ ಮಾಡ್ದ್ಯಾ? ಇಲ್ಲಿಂದ? ಇದೇ ಫೋನಿಂದ? ಅಯ್ಯೋ, ನಿನ್ ಮನೆ ಕಾಯುವಾಗ ನಿನ್ ಬಾಯಿ ಹುಳ ಬಿಡ. ಕೃಷ್ಣ,
ಏನೋ ಇಷ್ಟೊತ್ತಿನಲ್ಲಿ?
ಕೃಷ್ಣ, ನಾನು ಒಂದ್ ತಪ್ಪಾಗ್ಬಿಟ್ಟೆ ಕಣ.
ನೀನ್ ಹುಟ್ಟಿರೋದೇ ಅದಕ್ಕೆ ತಾನೆ?
ನನ್ನ ಹೆಂಡತಿ ಹತ್ರ ನನ್ನ ಸ್ವಾರ್ಥಕ್ಕೋಸ್ಕರ ಮಾವನ್ ಕೊಲೆ ಮಾಡಿದ್ ನೀನೆ ಅಂತ ಹೇಳ್ಬಿಟ್ಟೆ ಕಣೋ.
ಅಷ್ಟೇ ತಾನೇ, ಹೋಗ್ಲಿ ಬಿಡ.
ಅಯ್ಯೋ, ಅದಷ್ಟಕ್ಕೆ ಮುಗಿಲಿಲ್ಲ ಕಣೋ. ಸುನೀತಾ ಪೊಲೀಸರಿಗೆ ಫೋನ್ ಮಾಡ್ಬಿಟ್ಟು ನೀನ್ ಇಲ್ಲಿರೋ ವಿಷಯ ಹೇಳಿದಲ್ಲ ಕಣೋ.
ಹೆಂಗೋ?
ಅಯ್ಯೋ, ಅದ್ ಹಂಗೆ ಕಣ್, ಬಾರಪ್ಪ ಇಲ್ಲಿ ಹೇಳ್ತೀನಿ.
ಕೊಲೆ ಮಾಡಿದ್ದು ಅವರು, ನೀವ್ ಬನ್ನಿ ಬನ್ನಿ ಇಲ್ಲಿ. ಏನ್ ಹೇಳ್ತಾ ಇದೀಯ ನೀನು?
ಏನಿದು?
ನನ್ ಗಂಡ ಕೊಲೆಗಾರನ? ನೋಡು, ನಿನ್ ಗಂಡನ ಮುಖ ನೋಡು. ಇವ್ರೇ ಕೊಲೆಗಾರ. ತೊಟ್ಟಿ ಫುಟ್ಪಾತ್ ಇದ್ದಾಗಿದ್ದಾರೆ. ನನ್ ಗಂಡ ತೊಟ್ಟಿ ಅಂತ್ಯಾ? ನಿನ್ ಗಂಡನೇ. ಬಗ್ಗೆ ಬನ್ನಿ ಇಲ್ಲಿ ನೀವು. ಏನೇ ಏನ್ ಹೇಳೋದು ನೀನು? ಹೌದು, ನಿನ್ ಗಂಡನೇ, ನಿನ್ ಗಂಡನೇ ಕೊಲೆಗಾರ.
ಪೊಲೀಸ್,
ಯಾರ್ ಕೊಲೆಗಾರ ಅಂತ ನಿನಗೆ ಗೊತ್ತಾಗುತ್ತೆ ನೋಡ್ತಾ ಇವಾಗ ಸ್ವಲ್ಪ.
ಇಲ್ಲ ಅವರು.
ಇನ್ಸ್ಪೆಕ್ಟರ್, ಇವಳ ಹಸ್ಬೆಂಡ್ ಮೇಲೆ ಹೆಂಗೆ? ಅದು ಹಂಗೇನೆ, ಸುಮ್ನಿರು.
ಯಾರು ಎಲ್ಲಿದ್ದಾರೆ ಅಂತ ನಂಗೆ ಚೆನ್ನಾಗ್ ಗೊತ್ತು. ಸರ್ಚ್. ಯೋ, ಏನ್ರಿ ಸುಮ್ನೆ ನಿಂತಿದ್ದೀರಾ?
Don't move ಅಂತ ನೀವೇ ಹೇಳಿದ್ರಲ್ಲ ಸರ್.
ಓ, ಹುಡುಕ್ರಯ್ಯ.
Okay sir.
ನೋಡು, ಈಗ ಗೊತ್ತಾಗುತ್ತೆ ನೋಡು. ನೋಡ್ತಾರೆ ಇವಾಗ ನೋಡು, ಯಾರ್ ಮಾಡಿದಂತ ನಿಂಗೆ ಗೊತ್ತಾಗುತ್ತೆ.
ಹುಡುಕುದ್ರೇನ್ರ?
ಹುಡುಕುದ್ವಿ
ಸರ್.
ಮೇಲೆಲ್ಲ ಚೆನ್ನಾಗಿ ಹುಡುಕುದ್ರೇನ್ರ?
ಹುಡುಕಿದ್ವಿ ಸರ್.
ಓಕೆ, ಈ ಕಡೆ ಸರ್ಚ್ ಮಾಡಿ.
Okay sir.
ಏಯ್, ನೀವು ಇನ್ಸ್ಪೆಕ್ಟರ್ ಉತ್ತರ ಕುಮಾರ್ ಕಂಡಂಗ್ ಮಣ್ಣೆಚ್ಚಬಹುದು, ಆದ್ರೆ ಈ PC ದಕ್ಷಿಣ ಕುಮಾರ್ ಕಂಡಂಗ್ ಮಣ್ಣೆಚ್ಚಕ್ ಸಾಧ್ಯನೇ ಇಲ್ಲ. ನಿಜ ಹೇಳಿ, ಎಲ್ಲ ಕಡೆ ಹುಡುಕಿದ್ರ?
ಹುಡುಕಿದ್ವಿ ಸರ್.
ಬಾತ್ರೂಮ್ ಅಲ್ಲಿ
ಹುಡುಕಿದ್ವಿ
ಸರ್.
ಟಾಯ್ಲೆಟ್ ಅಲ್ಲಿ ಮಂಚದ ಕೆಳಗೆ ಡ್ರಾಯರ್ ಒಳಗೆ.
ಹುಡುಕಿದ್ವಿ. ಹುಡುಕಿದ್ವಿ. Yes sir.
ಹಾಗಾದ್ರೆ ನೀವು ಹೊರಗಡೆ ಹೋಗಿ ಜೀಪ್ ಹತ್ರ ನಿಂತಿರಿ, ನಾವು ಆಮೇಲೆ ಬರ್ತೀವಿ. ನೋಡ್ಕೊಂಡು ಹೋಗ್ರಯ್ಯ.
ಫುಲ್ ಸರ್ಚ್ ಮಾಡ್ತೀನಿ.
ಎಲ್ಲ ಕಡೆ ಹುಡುಕ್ತೀವಿ ಸರ್, ಸಿಗ್ತಾ ಇಲ್ಲ ಸರ್.
ಏ, ಸಾರು ಇಲ್ಲ ಅನ್ನ ಇಲ್ಲ, ಮುಂದಕ್ಕೆ ಹೋಗಯ್ಯ.
ಸರ್, ನಾನ್ ಸರ್ ರಾಮಸ್ವಾಮಿ.
ಸರ್, ನಾನ್ ಸರ್ ಕೃಷ್ಣಸ್ವಾಮಿ.
ಆ, ಎಲ್ರಯ್ಯ ನಿಮ್ ಡ್ರೆಸ್ಸು?
ಅವ್ರಿಬ್ರು ನಮ್ಮನ್ನ ಹೊಡೆದು ಡ್ರೆಸ್ ಎತ್ಕೊಂಡು ಹೋಗ್ಬಿಟ್ರು ಸರ್.
ಪೊಲೀಸ್ ಡಿಪಾರ್ಟ್ಮೆಂಟ್ ನಲ್ಲಿರಕ್ಕೆ ನಾಲಾಯಕು. ಹೋಗ್ ವಾಚ್ಮನ್ ಕೆಲ್ಸಕ್ಕೆ ಸೇರ್ಕೊಳ್ಳಿ.
Okay sir.
Dakshina Kumar just miss.
Sir, Oh, Okay sir.
follow me. Dakshina sir, move.
Move ಇಲ್ಲ ಸರ್, ಜಂಡು ಬಾಂಬ್ ಇದೆ.
ಗಾಡಿ ಮೂವ್ ಮಾಡಯ್ಯ.
ಸರ್, ಡ್ರೈವಿಂಗ್ ಸೀಟ್ ಅಲ್ಲಿ ನೀವೇ ಕೂತಿದ್ದೀರಾ?
ಅಯ್ಯೋ ಅಯ್ಯಯ್ಯೋ, ಪೊಲೀಸ್ ಜೀಪೆ ಕೆಟ್ಟೋಯ್ತು ಅಂದ್ರೆ ಆ ಕೊಲೆಗಾರನಿ ಹೆಂಗಯ್ಯ ಹಿಡಿಯೋದು?
ತುಂಬಾ ಕಷ್ಟ ಆಗುತ್ತೆ ಸರ್.
ಏನ್ ಕರ್ಮನಯ್ಯ ಇದು, ಇದಕ್ಕೂ ವಾಸ್ತುದೋಷ ಬಂದ್ಬಿಡ್ತಲ್ಲಯ್ಯ. ದಕ್ಷಿಣ.
ಧೈರ್ಯ ಮಾಡ್ಕಣ.
ಗುರು, ಮಾವನ್ ಕೊಲೆ ಮಾಡಿ ಪಾರ್ಟಿ.
ಇವನಾ?
ಗುರು, ಇವನೇ ಕಿಲ್ ಬಂದ?
ಅದು ನಮ್ಮ ಆಸ್ಪತ್ರೆಗೆ ಯಾಕೆ ಬಂದ?
ಪೊಲೀಸ್ನವರಿಂದ ಕೃಷ್ಣ ಮತ್ತೆ ಶರಣ್ ತಪ್ಪಿಸ್ಕೊಂಡು ಓಡಾಡ್ತಾ ಇರೋದನ್ನ ನೋಡಿದ್ರೆ ಅವ್ರ ಟಾರ್ಗೆಟ್ ಗಿರೀಶೇ ಅನ್ಸುತ್ತೆ. ಆ ಕೃಷ್ಣ ಸಾಮಾನ್ಯದವನಲ್ಲ. ನಾವು ರಂಗೋಲಿ ಕೆಳಗೆ ತೂರಿದ್ರೆ ಅವನು ಭೂಮಿ ಒಳಗಿಂದಾನೆ ನುಸುಳ್ಕೊಂಡು ಬರ್ತಾನೆ. ಅವನ ಕೈಗೆ ಗಿರೀಶ್ ಏನಾದ್ರು ಸಿಕ್ ಬಿದ್ರೆ ಮುಗಿದು ಹೋಯ್ತು. ನಾವು ಮೂರ್ ಜನನು ಸಿಕ್ ಹಾಕೊಂಡಂಗೆ. ನಾವು ಹೇಗಾದ್ರೂ ಮಾಡಿ ನಮ್ಮೂರ್ ತಲೆನ ಉಳಿಸ್ಕೊಳ್ಳೇಬೇಕು.
Yes, you are correct.
ಅದಕ್ಕೇನ್ ಮಾಡ್ಬೇಕು ಅಂತೀರಾ?
ಅದಕ್ಕಿರೋದು ಒಂದೇ ದಾರಿ.
ಏನು?
ಗಿರೀಶನ್ ತಲೆನೇ ತೆಗೆದು ಬಿಟ್ರೆ? Am I right? ಇಂಥ ಹರಾಮಿ ಕೆಲಸ ಮಾಡ್ತೀಯ ಅಂತ ನನಗೆ ಚೆನ್ನಾಗಿ ಗೊತ್ತಿತ್ತು. ಅನ್ನ ಹಾಕಿದ ಮಾವನ್ನೇ ಕೊಲೆ ಮಾಡಿಸ್ದವನ್ ನೀನು ನನ್ನನ್ ಬಿಟ್ಬಿಡ್ತೀಯಾ? ನಿನ್ ತಿಕಲಾಟ ಎಲ್ಲ ನನ್ನ ಹತ್ರ ನಡೆಯೋದಿಲ್ಲ. ನಿನ್ನ ಆಸ್ಪತ್ರೆಯಲ್ಲಿ ನಿನ್ನ ಕಿಡ್ನಿ ಕಣ್ಣು ಕದ್ದು ಎಕ್ಸ್ಪೋರ್ಟ್ ಮಾಡೋ ಅವ್ಯವಹಾರಕ್ಕೆಲ್ಲ ಸಾಕ್ಷಿ ಇದೆ ನನ್ನ ಹತ್ರ. ಕಷ್ಟ ಬಂದಾಗ ನಾನ್ ಬೇಕು, ಸುಖ ಮಾತ್ರ ನೀವ್ ಹಂಚ್ಕೋತೀರಾ? ಉಳಿದ್ರೆ ಎಲ್ರೂ ಉಳಿಬೇಕು, ಸತ್ರೆ ಎಲ್ರೂ ಸಾಯ್ಬೇಕು.
ನಿಮ್ಮ ಅವ್ಯವಹಾರನೆಲ್ಲ ಪೊಲೀಸ್ನವ್ರಿಗೆ ತಿಳಿಸಿ ನಿಮ್ಮನ್ನು ಕಂಬಿ ಎಣ್ಸಂಗ್ ಮಾಡ್ತೀನಿ ಕಣ್ರು.
ಪೊಲೀಸರಿಗೆ ಹೇಳ್ತೀನೋ ನಾಯಿ ಸಾಯಿ. ಅನ್ನ ಹಾಕಿದ ಮಾವನ್ನೇ ಕೊಲೆ ಮಾಡ್ತಾನ, ನನ್ನನ್ನ ತಿಂದು ನನಗೆ ದ್ರೋಹ ಮಾಡಿದ್ರೆ ಬಿಡ್ತೀನೇನೋ? ಬಾಡಿ ಎತ್ತಾಕೊಂಡು ಹೋಗಿ ಶವಾಗಾರ ಬಿಸಾಕ್ರು.
Okay boss.
ಮಗನೇ, ದೇವರಂತ ಮಾವನ್ನ ಅನ್ಯಾಯವಾಗಿ ಸಾಯಿಸ್ಬಿಟ್ಟಿಯಲ್ಲೋ ನೀನು.
ಎಲ್ಲಿದ್ದೀವಿ?
ನನ್ ರಹಸ್ಯ ಅಂತ ತಿಳ್ಕೊಂಡಿರೋರು ಯಾರನ್ನು ನಾನು ಭೂಮಿ ಮೇಲೆ ಉಳಿಸಿಲ್ಲ, ಉಳಿಸೋದು ಇಲ್ಲ.
ಹಲೋ ಮಿಸ್ಟರ್ ವಿಲ್ಲನ್ ಬ್ರದರ್, ಈ ಗುಬ್ಬಚ್ಚಿ ಮೇಲೆ ಬ್ರಹ್ಮಾಸ್ತ್ರ ಯಾಕೆ ಬ್ರದರ್? ಸ್ವಲ್ಪ ಹಂಗೆ ನೆನಪು ಮಾಡ್ಕೊಳ್ಳಿ. ನಿಮಗೆ ಮನೇಲಿ ನಾನೇನೆಲ್ಲ ಸೇವೆ ಮಾಡ್ಕೊಟ್ಟಿದ್ದೀನಿ, ಸೇವೆ ಮನೆ ಹಾಳಾಗೋಗ್ಲಿ. ಅಟ್ಲೀಸ್ಟ್ ಬ್ರದರ್ ಅನ್ನೋ ಸೆಂಟಿಮೆಂಟು ಬೇಡವಾ?
ಸೆಂಟಿಮೆಂಟ್ ಅನ್ನೋ ಆಯಿಂಟ್ಮೆಂಟು ನಮ್ಮಂತ ಡಾಕ್ಟರ್ಸ್ ಹತ್ರ ಇರೋದಿಲ್ಲ.
ಅಯ್ಯೋ ಅಯ್ಯೋ ಬ್ರದರ್, ಇನ್ನು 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 ಇನ್ನೂ ಒಂದ್ಸರಿ ಯೋಚನೆ ಮಾಡಿ. ಬೇಡ ಬ್ರದರ್, ಪ್ಲೀಸ್ ಬ್ರದರ್, ಪ್ಲೀಸ್, ಬೇಡ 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 ಬೇಡ. I madam, ನೀವಾರ ಒಂದ್ಸರಿ ಹೇಳಿ ಬ್ರದರ್, ನಿಮ್ಮದು ಕರುಣೆ ಇಲ್ಲದ ಕರುಣೆ.
Good bye. Come on boys.
ಅಯ್ಯೋ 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 brother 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 brother, ಅಯ್ಯೋ ಎಲ್ಲ ಹೋಗ್ತೀನಿ, ನಿಂತ್ಕೊಳ್ಳಿ ಬ್ರದರ್. ಅಯ್ಯೋ ಅಯ್ಯೋ ಗುರುವೇ, ಬೆಂಕಿ ಒಂದೇ ಬಿಡ್ತು, ಬೆಂಕಿ ಬೆಂಕಿ ಶಾಸ್ತ್ರಿ, ಬೆಂಕಿಲ್ ಗಂಡಾಂತರ ಅಂತ ಹೇಳಿ ನಿಜ ಆಗೋಯ್ತಲ್ಲ. ಅಯ್ಯೋ ಮಳೆ ಮಳೆ ಮಳೆದಾರ ಬರ್ಬಾರ್ದಾ? ಫೈರ್ ಇಂಜಿನ್ ಫೋನ್ ಯಾರು ಮಾಡೋರು ಬಂದ್ಬಿಡ್ತಿದ್ರು. ಬಂತು. ಸಾವು ಅನ್ನೋದು ಮನುಷ್ಯನಿಗೆ ಬಂದೇ ಬರುತ್ತೆ ಅಂತ ಗೊತ್ತಿತ್ತು, ಆದ್ರೆ ಈ ತರ ಬರುತ್ತೆ ಅಂತ ಗೊತ್ತಿರಲಿಲ್ಲ ಗುರುವೆ. ಅಯ್ಯೋ ಏನಾರು ಮಾಡು ಗುರುವೆ ಬೇಗ. ದೇವ್ರೇ.
ಶರಣ, ಜಿಪ್ಪು ಚುಜೆ ಬಿಡು.
ಉಚ್ಚೆ ಮಾಡ್ತೀನಿ. ಅಯ್ಯೋ ಅಯ್ಯೋ, ಗಾನ್ ಗಾಬರಿಗೆಲ್ಲ ಬಂದಾಗ್ಬಿಟ್ಟಿದೆಲ್ಲ ಗುರುವೆ, ಏನ್ ಮಾಡ್ಲಿ, ಬರ್ತಾ ಇಲ್ಲ. ಆ ಕೆಲಸ ನೀನೇ ಮಾಡ್ಬಿಡು ಗುರುವೆ.
ಒಳ್ಳೆ ಕರ್ಮದ ಕಾಂಡ ಕಣ ನೀನು.
ಗುರು, ಆ ನಮ್ಮ ಗುಳ್ಳೆನರಿ ಡಾಕ್ಟ್ರು ಅವನಿಂದ ದೊಡ್ಡ ಗ್ಯಾಂಗ್ ಇಟ್ಕೊಂಡು ಏನೆಲ್ಲ ಡೀಲಿಂಗ್ ಮಾಡ್ತಾ ಇದ್ದ ನೋಡಿದ್ಯಾ? ಇವತ್ತು ನಮ್ಮನ್ನು ಕೊಲೆ ಮಾಡಕ್ ಬಂದವನು ನಾಳೆ ನಮ್ಮ ಮನೆಯವ್ರನ್ನ ಸುಮ್ಮನೆ ಬಿಡ್ತಾನೆ ಅಂತೀಯ?
ಗಿರೀಶ್ ಡೆಡ್ ಬಾಡಿನ ಮಾರ್ಚರಿ ರೂಮಿಂದ ಹೊರಗಡೆ ತಗೊಂಬಂದು ನಿಜಾಂಶ ಏನು ಅಂತ ತಿಳಿಸಿ ನಮ್ಮ ಮಾವನ ಕೊಲೆ ಮಾಡಿಸೋರು ಎಲ್ಲರನ್ನೂ ಮೊದಲು ಪೊಲೀಸರಿಗೆ ಒಪ್ಪಿಸ್ಬೇಕು.
Good morning doctor.
Morning.
Doctor, doctor, patient ತುಂಬಾ ಸೀರಿಯಸ್ ಆಗಿದ್ದಾರೆ.
ನೀನೇ ಕರ್ಕೊಂಡು ಹರಿಶನ ಘಾಟ ಮಲಗಿಸ್ಬಿಡಮ್ಮ.
ಡಾಕ್ಟರ್, ಡಾಕ್ಟರ್, ಬಾತ್ರೂಮ್ ತೊಳಿಬೇಕಿತ್ತು.
ಎಸ್. ಅಯ್ಯೋ, ಈಗ ನಂಗೆ ಟೈಮ್ ಇಲ್ವಲ್ಲಮ್ಮ.
ಅದೆಲ್ಲ ಡಾಕ್ಟರ್, ಬಾತ್ರೂಮ್ ತೊಳೆಯೋದಕ್ಕೆ ಫಿನೈಲ್ ಬೇಕಿತ್ತು, ಅದಕ್ಕೆ ನಿಮ್ ಸಿಗ್ನೇಚರ್ ಬೇಕು.
ಆಮೇಲೆ ಬಂದ್ ಮಾಡ್ತೀನಿ. ಶಿವ.
ಶರಣ, ಈಗಿರೋ ಪೊಸಿಷನಲ್ಲಿ ಡೆಡ್ ಬಾಡಿ ತಗೊಂಡು ಹೊರಗಡೆ ಹೋಗೋದು ತುಂಬ ಕಷ್ಟ ಅನ್ಸುತ್ತೆ.
ನಾನು ಅದನ್ನೇ ಯೋಚನೆ ಮಾಡ್ತಾ ಇದ್ದೀನಿ. ಏನ್ ಮಾಡ್ತೀಗ?
ಒಂದು ನಿಮಿಷ ಇರು.
ನೋಡಿ, ಆ ಪೇಷಂಟ್ ಕಡೆಯವ್ರು ಹೇಳಿ ಹೊರಗಡೆಯಿಂದ ಯಾವ ಮೆಡಿಸಿನ್ ತರ್ಕೊಡು ಅಂತ, ಎಲ್ಲ ನಮ್ಮ ಮೆಡಿಕಲ್ ಸ್ಟೋರ್ ತಗೋಬೇಕಂತ ಹೇಳಿ. ಓಕೆ?
Okay sir.
ಆಮೇಲೆ ಆ ಬಿಲ್ ಮಾಡಿದ್ಮೇಲೆ ದುಡ್ಡು ಇಮಿಡಿಯೇಟ್ ಕ್ಲಿಯರ್ ಮಾಡಕ್ಕೆ ಹೇಳಿ.
ಸರಿ ಸರ್.
ಹಲೋ, ಕೀರ್ತಿ ಹಾಸ್ಪಿಟಲ್.
ನಿಮ್ಮ ಪಕ್ಕದಲ್ಲೇ ಕೊಡ್ರಿ.
ಒಂದು ನಿಮಿಷ ಸರ್. Sir phone.
Hello,
ನೋಡಿ, ಸುಬ್ರಹ್ಮಣ್ಯ ನಗರ ಪೊಲೀಸ್ ಸ್ಟೇಷನ್ ಇಂದ ಮಾತಾಡೋದು. ನಿಮ್ಮ ಹಾಸ್ಪಿಟಲ್ ಬಾಂಬ್ ಇದೆ ಅಂತ ಪಕ್ಕಾ ಮೆಸೇಜ್ ಬಂದಿದೆ. ಇಮಿಡಿಯೇಟ್ ಎಲ್ಲ ಖಾಲಿ ಮಾಡಿಸ್ರಿ.
ಬಾಂಬ ಸರ್? ಶಿವು, ನಮ್ಮ ಹಾಸ್ಪಿಟಲ್ ಬಾಂಬ್ ಇಟ್ಟಿದ್ದಾರಂತೆ. ಓಡು. ಡಾಕ್ಟರ್, ನಮ್ಮ ಹಾಸ್ಪಿಟಲ್ ಬಾಂಬ್ ಇಟ್ಟಿದ್ದಾರಂತೆ.
ಮೊದಲು ಮೈಕಲ್ ಅನೌನ್ಸ್ ಮಾಡ.
Okay sir.
ಬಾಂಬ?
ನಮ್ಮ ಆಸ್ಪತ್ರೆ ಇಲ್ಲ ರೇ, ಏನ್ರಿ ಇದು? ಬನ್ರಿ ನೋಡೋಣ, ಬನ್ರಿ.
ಬನ್ನಿ ಬನ್ನಿ.
ಏಯ್, ನಿಂತ್ಕೊಳ್ರಿ ಅವ್ರ್ನ. ನಿಂತ್ಕೊಳ್ರಿ.
ಹಿಂದೆ ಬರ್ತಾರೆ ನಾವು.
ನಿಂತ್ಕೊಳ್ಳಿ, ನಿಂತ್ಕೊಳ್ಳಿ.
ಏನು ಬರಲ್ಲ ಬಾ.
ಹಲೋ
ಜಾನಿ, ನಾನ್ ಡಾಕ್ಟರ್ ವಿಜಯ್ ಮಾತಾಡ್ತಾ ಇರೋದು.
ಹೇಳಿ ಬಾಸ್, ಏನ್ ವಿಷಯ?
ಗಿರೀಶ್ ಸ್ಟೇಟ್ ಮಾಡಿ ತಗೊಂಡು ಹೋಗ್ತಾ ಇದ್ದಾರೆ.
ಬಾಸ್ ಇಲ್ಲೇ ಹೋಗ್ತಿದ್ದಾರೆ.
ಹೌದಾ?
ಆಯ್ತು, ಬಾಸ್, ಹಿಡಿತೀವಿ.
ಹಿಡಿ ಬೇಗ.
ಬಿಡು, ಬಿಡು ಬೇಗ.
ಏನಾಯ್ತು? ಓ,
ಪ್ಯಾಂಟ್ ಉದುರೋಗ್ತಾ ಇದೆ ಗುರು.
ಬೇಕಟ್ಟು.
ಅಯ್ಯೋ
ಅಯ್ಯೋ, ಏ ಡೆಡ್ ಬಾಡಿ ಇಲ್ಲ.
ಏಯ್, ನಿಂತ್ಕೊಳ್ರೋ.
ಅಯ್ಯೋ ನಡಿಯೋ.
ಬಾಡಿ.
ಓ ಇಟ್ಕೊಳ್ಳೋ.
ಇವ್ರನ್ನ ನಾವು ಹೀಗ್ ಹೋದ್ರೆ ಹಿಡಿಯೋಕ್ಕಾಗಲ್ಲ.
ಅದಕ್ಕೆ ಶಾರ್ಟ್ ಕಟ್ ಅಲ್ಲಿ ಹೋಗೋಣ.
ನಡಿ ಬಾ.
ಅಯ್ಯೋ ಅಯ್ಯೋ ಲೇ. ಅಯ್ಯೋ ಛೆ.
Vijay, what is this? Come fast. ಏಯ್ ಸ್ಟುಪಿಡ್!
ಶಿವಾಜಿನಗರ ಬರ್ತೀರಾ?
ಹಾ, ಬರ್ತೀವಿ.
ಒಂದ್ ನಿಮಿಷ ಇರಿ. ಸರಿ ಕಣ್ರೆ, ನಾನ್ ಬರ್ಲಾ?
ಶಿವಾಜಿನಗರ ಹಿಡಿಯುವಾಗ ಮೀಟರ್ ಮೇಲೆ ಎಕ್ಸ್ಟ್ರಾ 10 ರೂಪಾಯಿ ಕೊಟ್ಬಿಡಿ.
ಏನಯ್ಯ ಬರ್ಕೊಂಡಿದ್ಯಾ ನೀನು? ಹೇಳಿದ್ ಮಾತು ಕೇಳ ಏನ್ ಬರ್ದಿದ್ಯಾ? ಅಲ್ಲ ಅದು ವಾದ ಮಾಡ್ತಿದ್ಯಲ್ಲ ನೀನು, ಸುಮ್ಮನಿರಪ್ಪ ನೀನು.
ನೀವೇ
ಏ, ಇವನೇನು ಆಟ ಹಿಂದ್ಗಡೆ ಮಲ್ಕೊಂಡು ಹೋಗ್ತಾ ಇದ್ದಾನೆ? ಇವ್ರು ಅವನಿಂದ ರನ್ನಿಂಗ್ ರೇಸ್ ಮಾಡ್ತಾ ಇದಾರಲ್ಲಯ್ಯ.
ಆ ಮರ್ಡರ್ ಕೇಸಲ್ಲಿ ಹುಡುಕ್ತಾ ಇದೀವಲ್ಲ, ಕೃಷ್ಣ ಮತ್ತು ಶರಣ ಅವರೇ ಸರ್.
ಸಿಕ್ತು ಪ್ರಮೋಷನ್, ಫಾಲೋ ಮೀ.
ನಡಿಯೋ ನಡಿ.
ಯಾಕೆ ಸರ್ ನಿಂತ್ಬಿಟ್ರಿ?
ಈ ರೂಟ್ ನಲ್ಲಿ ಹೋದ್ರೆ ನಾವು ಅವ್ರನ್ನ ಹಿಡಿಯಕ್ಕಾಗಲ್ಲ. ವಾಸ್ತು ಪ್ರಕಾರ ನಾವು ನಮ್ಮ ರೂಟ್ ನಲ್ಲಿ ಹೋಗೋಣ. Follow me.
Okay sir. ಅಲ್ಲಿ ಬರ್ತಾ ಇದ್ದಾರೆ ನೋಡಿ ಸರ್.
ಏ ಕೃಷ್ಣ ಶರಣ್, ಏಯ್ ಸ್ಟಾಪ್ it, ಏ ಸ್ಟಾಪ್. ಅಯ್ಯೋ ಸೊಂಟ ಹೋಯ್ತು. ಅಯ್ಯೋ ಅಯ್ಯೋ, ಹುಡುಗಿನೇ ಎಗರ್ತಾಳಲ್ಲಪ್ಪ. ಅಯ್ಯೋ ದಕ್ಷಿಣ ಎಗರನು ವಾಸ್ತು ಪ್ರಕಾರ ಎಗರಿದ್ರು.
ಎಲ್ಲ ಎಗರಿದ್ರು ಸರ್. ಸೂಪರ್ ಆಗಿ ಎಗರಿದ್ರು ಸರ್.
ಮತ್ ನೀನ್ ಯಾಕೆ ನಿಂತಿದ್ಯಾ?
ನಾನು ಎಗರಲ್ಲ ಸರ್.
ಪಾಪಿ, ಕೈ ಕೊಡು.
Okay sir, okay.
ಲೇ ಶರಣ, ಬಾಯ್ಲಿ.
ಅಲ್ಲಿ ಬನ್ನಿ.
ಮೆತ್ತಗೋ.
ಎಲ್ಲೋದ್ರು?
ಇರಿ ಇರಿ
ಬಂದ್ರಲ್ಲ.
ಮುಚ್ಚು.
ಮತ್ತೆ ಮಿಸ್ ಆದ್ರಲ್ಲಪ್ಪ.
ಎಲ್ಲೋದ್ರಪ್ಪ?
ಆ ಕಡೆ ನೋಡೋಣ ಬನ್ನಿ.
ಶರಣ, ಮೊದಲು ಡೆಡ್ ಬಾಡಿ ತಗೊಂಡು ಪೊಲೀಸ್ ಸ್ಟೇಷನ್ ಒಪ್ಪಿಸ್ಬೇಕು ಕಣ, ಇಲ್ಲಾಂದ್ರೆ ತುಂಬಾ ಪ್ರಾಬ್ಲಮ್ ಆಗ್ಬಿಡ್ತು ಕಣ. ಹಾ, ಏನಂತೀಯ?
ಜಲ್ದಿ ಚಲ್ನಾ.
ಗುರು, ಏನ್ ಟೈಮ್ ವೇಸ್ಟ್ ಮಾಡಬಾರ್ದು, ಅರ್ಜೆಂಟಾಗಿ ಹೆಣನ ಪೊಲೀಸ್ ಒಪ್ಪಿಸ್ಬಿಡೋಣ.
ಕರೆಕ್ಟಾಗಿ ಹೇಳ್ದೆ. ಬಾ. ಅಯ್ಯಪ್ಪ,
ಹೆಣ್ಮಕ್ಳದು ಕೈ ಮುಟ್ಟಕ್ಕೆ ನಾಚಿಕೆ ಆಗಕ್ಕಿಲ್ಲ ನಿಮ್ದಕ್ಕೆ ಒಂದ್ ಜನ್ಮ.
ಗುರುವೆ, ಎಲ್ಲಿ ಏನಾಗ್ತಿದೆ ಅಂತಾನೆ ಗೊತ್ತಾಗ್ತಿಲ್ವಲ್ಲ.
ಅಯ್ಯೋ, ಡೆಡ್ ಬಾಡಿ ಅಲ್ಲ, ಅಯ್ಯೋ ಅಲ್ಲಿ ಇಡಿ. ಈ ಗುಂಪಲ್ಲೆಲ್ಲ ಹುಡ್ಕೋದು.
ಗುರುವೇ, ಇದಾಗ್ಲಾರ್ದ ಕೆಲಸ ಇದು, ನನ್ನ ಕೈಲಾಗಲ್ಲಪ್ಪ.
14 ವರ್ಷ ಜೈಲಿಗೆ ಹೋಯ್ತೀಯಾ?
ಅಯ್ಯೋ ಅಯ್ಯೋ, ಬಾಡಿ ಬಾಡಿ ಡೆಡ್ ಬಾಡಿ.
ಇಷ್ಟು ಬುರ್ಕಾಲಲ್ಲಿ ಹೆಂಗ್ ಬಾಸ್ ಕಂಡಿಡಿಯೋದು?
ಅದೇ ಗೊತ್ತಾಗ್ತಾನೆ ಇಲ್ಲ.
Come on, search.
Stop.
ದಕ್ಷಿಣ ಅವ್ರು ಇಲ್ಲೆಲ್ಲೋ ಇದ್ದಾರೆ.
Yes sir.
Attack.
Okay sir.
Dakshina Vastu ಸಿಕ್ಬಿಟ್ರು ಕಣೋ, ಹಿಡ್ಕೋ.
ಇಟ್ಕೊಳ್ಳಿ ಸರ್.
ದಕ್ಷಿಣ ಇಲ್ಲಿ ಓದತ್ತಿದ್ರ ವಿಷಯ ಯಾರ ಹತ್ರ ಹೇಳ್ಬೇಡ ಕಣೋ.
ನೀವು ಯಾರಿಗೂ ಹೇಳ್ಬೇಡಿ ಸರ್.
ಓಕೆ.
ಶರಣ, ಈ ತರ ಹುಡುಕಿದ್ರೆ ಸಿಗಲ್ಲ. ಬೆಟರ್ ಎಸ್
ಬೇರೆ ಬೇರೆ ಹುಡ್ಕೋಣ. ಸರಿ.
ಅಯ್ಯೋ ನೀನಾ?
ನೀವಾ?
ಹುಡ್ಕೋ ಹುಡ್ಕೋ.
ಲೇ ಶರಣ, ಎಲ್ಲಿ ಹುಡುಕ್ದ?
ಹುಡುಕ್ತೇನೋ
ನೋಡ್ ಸರಿ, ಎಲ್ಲಿ ಹುಡ್ಕೋದು?
ಎಲ್ಲೂ ಬಿಡ್ಬೇಡ.
ಎಲ್ಲೂ ಇಲ್ಲ ಕಣೋ.
ಲೇ, ಎಲ್ಲೋ
ಗೊತ್ತಾಗ್ತಿಲ್ವೇ?
ಶರಣ ಅಲ್ಲಿ ನಡಿಯೋ.
ಅಲ್ಲಿ ಹೋಗ್ತಾ ಇದಾರೆ ನೋಡ್ರಿ.
ದಕ್ಷಿಣ ಅಲ್ಲಿ ವಾಸ್ತು ಹೋಗ್ತಾ ನೋಡಲ್ಲಿ.
ಸರ್, Okay sir.
ಓ
ಅಯ್ಯೋ, ಬಾರ ಬಡಿತದ.
ನನ್ ಸೀನ್ ಬರೋತ್ತಾಯ್ತಲ್ಲ, ನೀನ್ ಬೀಡಿ ಸೇದು ನಾನು
ಲೇ ಶರಣ, ಫಸ್ಟ್ ಬಟ್ಟೆ ಬಿಚ್ಚಕನ.
ಇರ್ರಿ ಇರ್ರಿ.
ಮೆಚ್ಕೋ.
ಅಲ್ಲಿ.
ಓ ಅಮ್ಮ, ಮಗ್ಲಕೋ. ಫಸ್ಟ್ ಡೆಡ್ ಬಾಡಿಗೆ ಗೆಟಪ್ ಚೇಂಜ್ ಮಾಡೋಣ.
ಹೌದು.
ವಾ, ಏನು ದಾಳವನ್ನುರುಳಿಸಿದೆ ಶಕುನಿ ಮಾಮ. ಪಾಂಡವರ ಸಕಲ ಸಾಮ್ರಾಜ್ಯವನ್ನು ಗೆದ್ದಾಯಿತು. ಅಂದ ಹಾಗೆ ಇನ್ನಾರನ್ನಾದರೂ ಪಣಕ್ಕಿಟ್ಟು ಸೋಲಲು ಸಿದ್ಧರಿರುವಿರಾ ಧರ್ಮರಾಯರೇ?
ಸಕಲ ಸಾಮ್ರಾಜ್ಯವನ್ನು ಕಳೆದುಕೊಂಡಿರುವ ಧರ್ಮರಾಯ ಮತ್ತಿನ್ನೇನಾದರೂ ಪಣಕ್ಕಿಟ್ಟು ಗೆಲ್ಲುವ ಛಲವಿದೆಯೇ?
ಮತ್ತೆ ದಾಳವನ್ನುರುಳಿಸಲು ಗಂಡದೇ ಇದೆಯಾ ಧರ್ಮರಾಯರೇ? ಇದ್ದರೆ ಇನ್ನುಳಿದ ನಾಲ್ವರು ಸಹೋದರರನ್ನು ಪಣದಲ್ಲಿಟ್ಟು ಗೆಲ್ಲುವಂಥವನಾಗು.
ಹಾಗೇ ಆಗಲಿ. ಆಟ ಮುಂದುವರಿಯಲಿ.
ಒಳ್ಳೆ ಗೆಲುವು ಕಣ.
ಧರ್ಮರಾಯರೇ, ಸಹೋದರರನ್ನು ಪಣದಲ್ಲಿಟ್ಟು ಸೋತಾಯಿತು. ಇನ್ನುಳಿದಿರುವುದು ಒಬ್ಬಳೇ, ಅದು ದ್ರೌಪದಿ. ಅವಳನ್ನೂ ಸಹ ಪಣದಲ್ಲಿಟ್ಟು ಸೋಲಲು ಸಿದ್ಧರಾಗಿರುವಿರಾ ಧರ್ಮರಾಯರೇ?
ಒಂದ್ ನಿಮಿಷ. ಯಾಕೆ ಬಾಸ್? ಬುರ್ಕಾನೆ ತೆಗೆದಾಕ್ಬಿಡಿ.
Okay boss. ಕೊಡು ಕೊಡು ಬೇಗ. ಆ ಓಕೆ ಓಕೆ. ಚಾ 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 ಸರಿ ಚಾ.
ದ್ರೌಪದಿಯನ್ನು ಪಣದಲ್ಲಿಟ್ಟು ಸೋತಾಯಿತು. ದ್ರೌಪದಿ ರಾಣಿಯಲ್ಲ, ಮಹಾರಾಣಿಯಲ್ಲ, ದಾಸಿ, ನನ್ನ ದಾಸಿ. ಯಾರಲ್ಲಿ?
ಅಪ್ಪಣೆ ಮಹಾಪ್ರಭು.
ಹೋಗು, ಆ ನಮ್ಮ ದಾಸಿ ದ್ರೌಪದಿಯನ್ನು ಎಳೆದುತ್ತಾ.
ಎಂತಹ ಕೆಲಸ ಮಾಡುತ್ತಿರುವೆ ದುರ್ಯೋಧನ? ದ್ರೌಪದಿ ನಿನಗೆ ಅತ್ತಿಗೆ ಸಮಾನ.
ಅದಾವುದನ್ನು ನಾನರಿಯೆ. ಅವರು ಪಗಡೆ ಆಟದಲ್ಲಿ ದ್ರೌಪದಿಯನ್ನು ಸೋತಿದ್ದಾರೆ, ನಾವು ಗೆದ್ದಿದ್ದೇವೆ. ದ್ರೌಪದಿ ನನ್ನ ಸ್ವತ್ತು, ನನ್ನಿಷ್ಟ ಬಂದಂತೆ ಉಪಯೋಗಿಸಿಕೊಳ್ಳುತ್ತೇನೆ.
ಭೀಮಾ, ಎದ್ದೇಳು, ಡೈಲಾಗ್ ಮಾತಾಡು.
ಏನು
ದುರ್ಯೋಧನ, ನಿನ್ನ ಮಾತಿಗೆ ಮಿತಿ ಇರಲಿ. ಸೋತವೆಂದು ಸುಮ್ಮನಿದ್ದರೆ ನಮ್ಮ ನಮ್ಮ
ಶಾಂತನಾಗು, ಶಾಂತನಾಗು ಭೀಮಸೇನ.
ಅಗ್ರಜ, ನಿನ್ನ ಅಪ್ಪಣೆಯಂತೆ ಸುಮ್ಮನಿರುವೆನು, ಇಲ್ಲದಿದ್ದರೆ.
ಮಹಾಪ್ರಭು, ದ್ರೌಪದಿಯವರು ರಾಜ್ಯಸಭೆಗೆ ಬರಲು ನಿರಾಕರಿಸುತ್ತಿದ್ದಾರೆ.
ಏನು ನಿರಾಕರಿಸಿದಳೆ? ಇದು ನಮ್ಮ ಆಜ್ಞೆ ಎಂದು ಹೇಳಿದೆಯಾ?
ಹೌದು ಮಹಾಪ್ರಭು, ಇದು ತಮ್ಮ ಆಜ್ಞೆ ಎಂದು ತಿಳಿಸಿದ ನಂತರವೇ ಅವರು ನಿರಾಕರಿಸಿದ್ದು.
ದುಶ್ಯಾಸನ, ನೀನೀಗಲೇ ಹೋಗಿ ಆ ದ್ರೌಪದಿಯನ್ನು ದರ ದರನೆ ಎಳೆದೂತ.
ಅಗ್ರಜ,
ಅಗ್ರಜ, ಇದಕ್ಕಿಂತ ಪ್ರಸನ್ನತೆಯ ವಿಷಯ ಬೇರೆ ಇನ್ನೇನಿದೆ? ಆ ಹಠಮಾರಿ ಹೆಣ್ಣನ್ನು ಈಗಲೇ ಎಳೆದು ತರುವೆ.
ಡೆಡ್ ಬಾಡಿಗೆ ಇಷ್ಟು ಅಲಂಕಾರ ಸಾಕು, ನಡಿ. ಅಯ್ಯಯ್ಯೋ, ದೃಷ್ಟಿ ಚಿಕನ್ ಇಟ್ಟಿಲ್ವೋ?
ಹೌದಲ್ವಾ?
ಹುಡುಕು ಬೇಗ. ಓ
ನಿನ್ ಸಿಂಗಾರ ಇನ್ನೂ ಮುಗಿಲಿಲ್ವೇ? ಬೇಗ ನಡಿ, ಕರೆತಾವ್ರಲ್ಲಿ. ಓ, ಇಲ್ಲೇ ನಿಂತ್ಕೊಂಡು ಏನ್ ಮಾಡ್ತಿದ್ದೆ ಇಷ್ಟೊತ್ತವರೆಗೂ?
ಸಿಕ್ತೇನೋ? ಹಾ, ಸಿಕ್ತು ಬಿಡು. ಅಯ್ಯೋ, ಡೆಡ್ ಬಾಡಿ ಅಲ್ಲೋ? ಅಯ್ಯೋ, ಯಾವ ಡೆಡ್ ಬಾಡಿ? ಈ ಸ್ಟೇಜ್ ಕಣೋ. ನಿನ್ಗೆ ಯಾವ ಸೀರೆ ಸಿಗ್ಲಿಲ್ವಾ? ದ್ರೌಪದಿ ಸೀರೆ ಸಿಕ್ಕಿದ್ದು.
ಏನ್ ಮಾಡಿದ್ ಗುರುವೆ, ಅಲ್ಲಿದ್ದಿದ್ದೆ ಒಂದ್ ಸೀರೆ.
ಅಗ್ರಜ, ಈ ನಿಮ್ಮ ದಾಸಿಯನ್ನು ಎಳೆದು ತಂದಿರುವೆ.
ದ್ರೌಪದಿ, ನೀನು ನನ್ನ ದಾಸಿಯಾದರೆ ಈ ಅಂತಃಪುರಕ್ಕೆ ನಿನ್ನನ್ನು ಮಹಾರಾಣಿಯನ್ನಾಗಿ ಮಾಡುವೆ. ಇದೇನೋ ಇಷ್ಟೊಂದು ಬಾರ ಅವಳೆ ಗೆಳೆಯೋ, ಆ ಕಡೆ ಎಳ್ಕೊಂಡು ಸೀರೆ ಬಿಚ್ಚಾಕೋ.
ಇದೇನೋ ಇಷ್ಟೊಂದು ಬಾರ ಅವಳೆ?
ಇವಳೆ ಎಳ್ಕೊಂಡೋಗಿ ಸೀರೆ ಬಿಚ್ಚಾಕೋ.
ಹಂಗೆ ಆಗ್ಲಿ ಅಣ್ಣ. ಅಲ್ಲ ಅಗ್ರಜ, ಅಪ್ಪಣೆ ಅಗ್ರಜ.
ಇಲ್ಲಿ ಏನ್ ನಡೀತಾ ಇದೆ ದುರ್ಯೋಧನ? ಇದು ರಾಜಸಭೆ. ಸತಿದೇವಿ ದ್ರೌಪದಿಯ ವಸ್ತ್ರಾಪಹರಣ ಮಾಡಬೇಡಿ.
ಪಿತಾಶ್ರೀ, ಹಿಂದೆ ನಾನು ನೀರಲ್ಲಿ ಬಿದ್ದಾಗ ಇದೇ ದ್ರೌಪದಿ ನನ್ನನ್ನು ನೋಡಿ ಗಹಗಹಿಸಿ ನಕ್ಕಿದ್ದಳು. ನನ್ನನ್ನು ಕುರುಡ ಎಂದು ಸಂಬೋಧಿಸಿ ಅವಮಾನ ಮಾಡಿದ್ದಳು. ದುಶ್ಯಾಸನ, ಮುಖವನ್ನೇನು ನೋಡುವೆ?
ಅಗ್ರಜ,
ಇವಳ ಸೀರೆಯನ್ನು ಸೆಳೆದು ನನ್ನ ತೊಡೆಯ ಮೇಲೆ ಕೂರಿಸು. ತೊಡೆಯ ಮೇಲೆ ಅಯ್ಯಯ್ಯ, ಬಿಡ.
ಅಧರ್ಮಿ, ಪಾಪಿ, ಸರ್ವನಾಶವಾಗಿ ಹೋಗು. ಸತ್ಯವತಿ ದ್ರೌಪದಿ, ನೀನು ಕಳಂಕಿತಳಲ್ಲ, ನಿನಗೆ ಜಯವಾಗಲಿ.
ದುಶ್ಯಾಸನ, ನಿಲ್ಲಿಸು.
ಅಗ್ರಜ,
ಯಾಕಣೋ?
ಇಂಥ ಸತಿಮಣಿಗೆ ಜಯವಾಗಲಿ, ಜಯವಾಗಲಿ. ನೀನು ಇವಳ ಸೀರೆ ಮುಟ್ಟಿದರೆ ನಾವೆಲ್ಲ ಭಸ್ಮವಾಗುತ್ತೇವೆ.
ಅಣ್ಣ, ಅಪ್ಪಣೆಯನ್ನು ಕೊಡು, ಅವನನ್ನು ಸೀಳಿ ಹಾಕುವೆನು.
ಯೋ, ಸುಮ್ನೆ ಕುಂತ್ಕೊಳ್ಳಯ್ಯ. ಅಲ್ಲಿ ಯಾವನ ಬಂದು ಏನೇನೋ ಡೈಲಾಗ್ ಹೊಡಿತಾವನ, ಇವನ್ ಬೇರೆ. ಕುಂತ್ಕೊಳ್ಳಯ್ಯ.
ದುರ್ಯೋಧನ, ಏನ್ ಮಾಡ್ತಾ ಇದೀಯೋ? ಅಯ್ಯೋ, ಬೇಗ ದ್ರೌಪದಿ ಸೀರೆ ಎಳಿಯೋ.
ಇಲ್ಲ ಇಲ್ಲ, ದ್ರೌಪದಿ ಅಂತ ನಾರಿಮಣಿ ನೋಡಿದ್ಮೇಲೆ ವಸ್ತ್ರಾಪಹರಣ ಮಾಡೋ ಪ್ರೋಗ್ರಾಮ್ನ ಕ್ಯಾನ್ಸಲ್ ಮಾಡಿದ್ದೀನಿ.
ಏನು ಕ್ಯಾನ್ಸಲ್ ಮಾಡ್ದ?
<laughs> ದ್ರೌಪದಿಗೆ ಜಯವಾಗಲಿ, ದ್ರೌಪದಿಗೆ ಜಯವಾಗಲಿ.
ಅಣ್ಣ, ಏನ್ ಮಾಡ್ತಿದ್ಯಾ ನೀನು?
ಎತ್ತಾಕೊಂಡು ಹೋಗ್ತಾ ಇದ್ದೀನಿ.
ಯಾರ ನೀನು?
ದುರ್ಯೋಧನ.
ರಂಗಸ್ವಾಮಿಯಲ್ಲೇ
ಹೋಗೋನೆ.
ಅಣ್ಣ
ಸುಮ್ನಿರಯ್ಯ, ಅಲ್ಲಿ ಇನ್ನೂ ದ್ರೌಪದಿ ಸೀರೆನೇ ಬಿಚ್ಚಿಲ್ಲ.
ಹೌದಾ?
ಹೌದು.
ಸಾಧ್ಯವಿಲ್ಲದ ಮಾತು.
ದುರ್ಯೋಧನ, ಬಹುಶಃ ತಾವು ಮರೆತಂತಿದೆ. ನೀವು ಬೇರೆ ಏನೋ ಹೇಳಬೇಕು, ಬೇರೆ ಏನೇನೋ ಮಾಡಬೇಕು.
ನಾನೀಗ ಏನೂ ಹೇಳುವುದಿಲ್ಲ, ಏನೂ ಕೇಳುವುದಿಲ್ಲ. Get out, get.
Draupadi.
Dushasana, ಅವನ್ ಡೈಲಾಗ್ ಎಲ್ಲ ಮರ್ತು ಬಿಟ್ಟಿದ್ದಾನೆ. ನೀನೇ ಡೈಲಾಗ್ ಹೇಳಿ ಸೀರೆ ಬಿಚ್ಚಾಕು.
ಆಯ್ತು. ಅಗ್ರಜ.
ಏನಾ?
ನೋಡು, ದ್ರೌಪದಿಯ ವಸ್ತ್ರಾಭರಣ ಮಾಡು ಅಂತ ನೀನ್ ಹೇಳ್ದೆ ಹೋದ್ರೆ ಕತ್ತೆ ಬಾಲ ಹೋಯ್ತು. ನಾನೇ ಮಾಡ್ತೀನಿ.
Stop it. ನೀನ್ ಇಲ್ಲಿವರೆಗೂ ಬಂದ? ಒಂದ್ ನಿಮಿಷ ಇಲ್ಲಿಗೆ ಬಾ.
ಯಾಕೆ?
ಬಾರೋ.
ಏನ್ ನಡೀತಾ ಇದೆ ಇಲ್ಲಿ?
ಇಂಪಾರ್ಟೆಂಟ್ ಕೆಲಸ ನಡೀತಾ ಇದೆ, ಆಮೇಲೆ ಬಂದು ಹೇಳ್ತೀನಿ. ನೀನ್ ನಡಿ ನಡಿ. ನಾನಿದ್ದೀನಿ, don't worry.
ನೀನು ಸರಿಯಾಗಿ ಹೇಳಿದೆ ಅಣ್ಣ. ದ್ರೌಪದಿಯ ವಸ್ತ್ರಾಪಹರಣ ಮಾಡಕೂಡದು ಅಣ್ಣ. ದ್ರೌಪದಿ ನಮಗೆ ಅತ್ತಿಗೆ ಸಮಾನ, ತಾಯಿಯ ಸಮಾನ.
ನಿಜ, ಹೌದು.
ಅಂತ ಹೆಣ್ಣಿನ ಮಾನಭಂಗವಾಗುತ್ತಿರಬೇಕಾದ್ರೆ ನಾನು ನೀನು ನೋಡಿಕೊಂಡು ಹೇಡಿಗಳ ತರ ಕುಳಿತಿರ್ಬೇಕೆ? ಇಂಪಾಸಿಬಲ್, ಇಂಪಾಸಿಬಲ್.
ಯಾಕೆ?
ಗದೆ ವೇಟ್ ಜಾಸ್ತಿ ಅದಕ್ಕೆ.
ಓಹ್,
ನಾನು ಡೈಲಾಗಿ ಕಾದು ಕಾದು ಸಾಕಾಯ್ತು, ಟಾಯ್ಲೆಟ್ಗೆ ಹೋಗಿ ನಿದ್ದೆ. ನಮಸ್ಕಾರ ಡಾಕ್ಟ್ರೆ.
ಗದೆ ಕೊಡು. ಈಗ ನಮಸ್ಕಾರ ಮಾಡು.
ನಮಸ್ಕಾರ ಡಾಕ್ಟ್ರೆ.
ದುರ್ಯೋಧನ,
ಚಂಬೇಶ್ವರ ಇಲ್ಗೂ ಬಂದ?
ದ್ರೌಪದಿಯನ್ನು ನನಗೆ ಒಪ್ಪಿಸು.
ಯಾಕೆ?
ಇಲ್ಲ ಅಂದ್ರೆ ಎಲ್ರ ಕೈಗೂ ಚೊಂಬು ಕೊಟ್ಟು ಪಂಗ್ನಾಮ.
ಇಲ್ಲಿ ಏನ್ ನಡೀತಾ ಇದೆ ಇಲ್ಲಿ?
ಥೋ, ನಿನ್ ಮನೆ ಕಾಯುವಾಗ ಧೃತರಾಷ್ಟ್ರ ನೋಡೋ, ಇಲ್ಲಿ ಏನೇ ನಡೀಲಿ ನೀ ಸುಮ್ನೆ ಏನು ನೋಡಬಾರದು, ಏನು ಕೇಳಿಸ್ಕೋಬಾರದು. ಓಕೆ ಸೆಟ್ಲ್ ಆಗು.
ಓಕೆ,
ದ್ರೌಪದಿ ಈಗ ಟೋಟಲ್ ಆಗಿ ನನ್ನವಳು.
ಒಳ್ಳೆ ರಾಮಾಯಣ ಆಗೋಯ್ತಲ್ಲ ಮಹಾಭಾರತ.
ಎಲ್ಲವೆಲ್ಲವೋ ಮಧಾಂಧ. ಇದು ಮಹಾಭಾರತವಲ್ಲ, ಇದು ಬರೀ ಭಾರತ. ನೋಡಿ, ನಾಟಕವಿಲ್ಲಿಗೆ ಮುಕ್ತಾಯವಾಯಿತು. ತಾವೆಲ್ಲ ದಯವಿಟ್ಟು ರೈಟ್ ಹೇಳ್ಬೋದು.
ಎಲ್ಲವೆಲ್ಲವೋ ಪಾಪಿ.
ಅಯ್ಯೋ,
ಯಾರು ನೀನು? ದ್ರೌಪದಿಯ ಮೇಲಿಟ್ಟಿರುವ ಕೈಯನ್ನು ತೆಗಿ, ಇಲ್ಲವೆಂದರೆ ನಿನ್ನ ಶಿರಚ್ಛೇದನ ಮಾಡುವೆನು.
ತಗೊಳಯ, ಅದೇನ್ ಮಾಡ್ಕೋತೀಯ ಮಾಡ್ಕೊ ಹೋಗಯ್ಯ. ನಾನು ಇರೋದೇ ಎಲ್ರ ಕೈಗೂ ಚೊಂಬ್ ಕೊಟ್ಟು ಪಂಗ್ನಾಮ ಹಾಕೋದಕ್ಕೆ.
ಅಯ್ಯಯ್ಯೋ, ನನ್ ಬಾಣ ಮುರಿದ್ಬಿಟ್ಯಾ? ನಾನು 50 ರೂಪಾಯಿ ಕೊಟ್ಟು ಶಿವಮೊಗ್ಗ ಬಿದ್ರಿಂದ ಮಾಡಿಸ್ಕೊಂಡ್ ಬಂದಿದ್ದು. ನನ್ಗೆ ನಾಟಕನೂ ಬೇಡ ಏನು ಬೇಡ, ನಾನ್ ಮನೆಗೆ ಹೋಗ್ತೀನಿ ಹೋಗು.
ಕಳಚಿಕೋ ದುರಾತ್ಮ.
ಅಯ್ಯೋ, ಇಲ್ಲಿ ಏನ್ ನಡೀತಾ ಇದೆ?
ಏ ಮದಾಂತ, ಯಾವುದೇ ಕಾರಣಕ್ಕೂ ನಾವು ದ್ರೌಪದಿನ ಬಿಟ್ಟುಕೊಡುವುದಿಲ್ಲ.
ನೋ ಚಾನ್ಸ್. ದ್ರೌಪದಿ ಈಗ ನನ್ನ ಜೊತೆ ಬರುತ್ತಿದ್ದಾಳೆ.
ಏ ನಾಯಿ, ಮುಚ್ಚ ಬಾಯಿ.
ಸಾಕು ಸಾಕು.
ಬಿಡು, ಬಿಡಲ್ಲ.
ಅಯ್ಯಪ್ಪ,
ನಾನು ನೋಡುತ್ತಲೇ ಇರುವೆ ನಿಮ್ಮೆಲ್ಲರ ಅಟ್ಟಹಾಸವನ್ನು. ಇನ್ನು ಸಾಕು, ನಿಲ್ಲಿಸಿ. ಇಲ್ಲಿಂದ ದ್ರೌಪದಿಯನ್ನು ಕರೆದೊಯ್ಯಲು ಸಾಕ್ಷಾತ್ ಸೀತಾ ಮಾತೆಯು ವಾಲಿ ಸುಗ್ರೀವರ ಸಮೇತ ಅಶೋಕ ವನದಿಂದ ಡೈರೆಕ್ಟ್ ಆಗಿ ಆಗಮಿಸ್ತಾ ಇದ್ದಾರೆ.
This is too much.
ಯೋ, ನೀವೆಲ್ಲ ಯಾರಯ್ಯ ನೀವು? ಇದು ಮಹಾಭಾರತ ನಾಟಕ ಕಣ್ರಯ್ಯ, ಸೀತೆ ಇಲ್ಲಿ ಬರಬಾರ್ದಯ್ಯ, ಇಲ್ಲಿ ಬರಬಾರ್ದು.
ಏಯ್ ಹೋಗಲ್ಲ, ಇದು ನಮ್ಮ ನಾಟಕ. ಇಲ್ಲಿ ಸೀತಾದೇವಿನೂ ಬರ್ಬೋದು, ಸಿಲ್ಕ್ ಸ್ಮಿತಾನೂ ಬರ್ಬೋದು. ನೀವು ಬನ್ನಿ ಮೇಡಮ್.
ಬಹುಪರಾಕ್ ಬಹುಪರಾಕ್.
Good evening boss. Good evening boys.
Draupadi, ಯುಗ ಯುಗದಲ್ಲೂ ಹೆಣ್ಣಿನ ಮೇಲೆ ಶೋಷಣೆ ನಡೆಯುತ್ತಲೇ ಇದೆ. But you don't worry, come with me.
ಯಾಯ್ ಜಾಗ್ರತೆ, ಬಾಯಿ ಕಡೆ.
ನಾನ್ಯಾಕ್ ಬರ್ಬೇಕು? ನಾನು ಸೀತಾ.
ನಾನು ನೆಗಡಿ, ಬಾರೆ ಕಡೆ.
ನಾನ್ ಬರಲ್ಲ.
ಶರಣ
ಅಲ್ಲ, ಇವಳ ಪಾಲಿಗೆ ನಾನು ರಾವಣ.
ಏನು ಮಾಡುತ್ತಿರುವೆ? ಬಿಡು.
ದ್ರೌಪದಿ ನಮ್ಮವಳು.
Silence silence. ಈ ದ್ರೌಪದಿ ಯಾರಿಗೆ ಸೇರ್ಬೇಕೆಂಬುದನ್ನು ಯುದ್ಧವೇ ನಿರ್ಧರಿಸಲಿ. ಮೊಳಗಲಿ ದಾಸಯ್ಯನ ಶಂಖ.
ನಿನ್ನಳ ಯಾಂದಳಿ. ಮಾನ್ ಮಾನ್. ಚೈನೀಸಾ? ಅದೇ ಮಗನೇ ಮಾಡ್ತೀನಿ ಬಾಯ್ಲಿ.
ಇನ್ನು ಏನ್ ನಡೀತಾ ಇದೆ ಇಲ್ಲಿ?
ಇರೋ ವಿಕ್ ಸರಿ ಮಾಡ್ಕೊಂತೀನಿ. ಏಯ್ ಏಯ್, ನಿನ್ನ ಏಯ್, ನೀನ್ ಬರ್ತಿಲ್ಲ, ಆ? ಏ, ನನ್ ಕ್ಯೂ ಆಯ್ತು, ಅಪ್ಪ, ಕ್ಯೂ ಆಯ್ತು.
ಇಷ್ಟೆಲ್ಲ ಗಲಾಟೆ ನಡೀತಾ ಇದ್ರು ಈ ಕೃಷ್ಣ ಬರ್ಲಿಲ್ವಲ್ಲ, ಎಲ್ಲಿದೆಯೋ ಅಪ್ಪ ಶ್ರೀಕೃಷ್ಣ ಪರಮಾತ್ಮ, ಎಲ್ಲಿದೆಯೋ ಎಲ್ಲಿದೆಯೋ ಬೇಗ ಬಾರೋ.
Don't move. You are all under arrest.
ನಾವು ಕೌರವರಯ್ಯ?
ನಾವು ಪಾಂಡವರಯ್ಯ.
ಕೌರವರಾದ್ರೇನು, ಪಾಂಡವರಾದ್ರೇನು, ನಾಟಕದವರಾದ್ರೇನು, you are all under arrest. Dakshina, ಇವ್ರನ್ನೆಲ್ಲ ವಾಸ್ತು ಪ್ರಕಾರ ಜೀಪತ್ತು.
sir, Okay sir.
Move. ನೀನ್ ಯಾಕಮ್ಮ ಹಿಂದೆ ನಿಂತಿದ್ಯಾ?
ಸರ್ ಸರ್ ಸರ್, ನಮ್ದು ನಮ್ಮ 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 ಪೊಲೀಸ್.
ನಡಿ.
ಹತ್ರಯ್ಯ ಜೀಪು.
ಲೇ ರಾಮ, ಮಂಡ್ಯಕ್ಕೆ ಹೋಗ್ಬಿಟ್ಟು. ಕೀರ್ತಿ, ಪಿತ್ತವಂತಿನ ಮತ್ತೆ ತೋಡ ಫೇಸ್ ಇದ್ರ ಕರ್ನ.